9 ತಿಂಗಳಲ್ಲಿ ಒಡಲ ಭಾರತಾಪದಲ್ಲಿ ನೊಂದು ಬೆಂದು ಬಳಲುತ ನೀನು ಪಡೆದೆ ನನ್ನ ಜನ್ಮವನ್ನು. ನಾನು ಹುಟ್ಟುವಾಗ ನಿನ್ನ ಕಷ್ಟವೆಷ್ಟು ತಾಯಮ್ಮ, ನನ್ನ ಜನ್ಮದೊಂದಿಗೆ ನಿನ್ನ ಮರು ಜನ್ಮವಾಯಿತಮ್ಮ. ಮತ್ತೆ ಹುಟ್ಟಿ ಬಂದೆಯಮ್ಮ. ಅಳುವ ಧ್ವನಿಯು ಕೇಳಿದೊಡನೆ ಅವಸರವಾಗಿ ಬಂದೆಯಮ್ಮ. ಎತ್ತಿ ಎದೆಗೆ ಅವಚಿಕೊಂಡು ಅಮೃತವನ್ನು ಕುಡಿಸಿದೆಯಮ್ಮ. ಅನ್ನಪೂರ್ಣೆಯಾದೆಯಮ್ಮ, ಅನ್ನಪೂರ್ಣೆಯಾದೆಯಮ್ಮ. ಈ ರೀತಿಯಾಗಿ ಆಧ್ಯಾತ್ಮಿಕದೊಳಗೆ ಅನೇಕ ಹರಗುರು ಚರಮೂರ್ತಿಗಳು ಅವರವರ ಮಠಗಳಲ್ಲಿ ಆಧ್ಯಾತ್ಮಿಕ ಚಿಂತನೆಯನ್ನು ಮಠಗಳಲ್ಲಿ ಮಕ್ಕಳಲ್ಲಿ ಆಧ್ಯಾತ್ಮಿಕತೆಯನ್ನು ಕೊಡಬೇಕು, ದೇಶದ ಭಾವನೆಯನ್ನು ಕೊಡಬೇಕು, ಮನೋಭಾವನೆಯನ್ನು ಕೊಟ್ಟು ತಿದ್ದಿ ತೀಡಿ ಅವರನ್ನು ಉತ್ತಮ ಪ್ರಜೆಗಳನ್ನಾಗಿ ಮಾಡಬೇಕು, ಉತ್ತಮವಾದಂತಹ ಸಮಾಜದಲ್ಲಿ ಪರಿವರ್ತನೆಯನ್ನು ಮಾಡಬೇಕು ಅಂತ. ಇವತ್ತು ಹುಬ್ಬಳ್ಳಿಯ ಸಿದ್ಧಾರೂಢರಿರ್ಬೋದು, ಹಾನಗಲ್ಲ ಕುಮಾರಸ್ವಾಮಿಗಳಿರ್ಬೋದು, ಯಡಿಯೂರು ಸಿದ್ಧಲಿಂಗೇಶ್ವರರಿರ್ಬೋದು, ಅಥಣಿ ಮುರುಗೇಂದ್ರಗಳಿರ್ಬೋದು, ಅನೇಕರು ತಗೊಂಡ್ರೆ ನೀವು ಯಾರೇ ಆಗಿದ್ದರೂ ಸಹ ಇವತ್ತು ನಾಡಿನ ಒಳಿತಿಗಾಗಿ ದೇಶದಲ್ಲಿರ್ತಕ್ಕಂತಹ ಮನಸ್ಸಿನಲ್ಲಿರ್ತಕ್ಕಂತಹ ಕೆಟ್ಟ ಭಾವನೆಯನ್ನು ಹೊಡೆದು ಹಾಕಿ ಬರಬೇಕು ಅಂತ ಹೇಳಿಯೇ ಈ ಆಧ್ಯಾತ್ಮಿಕ ಚಿಂತನೆಯನ್ನು ಇದರೊಳಗೆ ಜೋಡಿಸಿದ್ದಾರೆ. ಈ ಆಧ್ಯಾತ್ಮಿಕ ಒಂದು ಕೋಡ್ ಕೊಟ್ಟಿದ್ದಾರೆ, ನಿಮಗೆಲ್ಲ ಗೊತ್ತಿರಬೇಕದು. ಆಧ್ಯಾತ್ಮಿಕದೊಳಗೊಂದು ಕೋಡ್ ಅಂದರೆ ಬ ಅಂದರೆ ಭಕ್ತಿ, ಶ್ರ ಅಂದರೆ ಶ್ರದ್ಧೆ, ಎ ಅಂದರೆ ಏಕಾಗ್ರತೆ. ಭಕ್ತಿಯಿಂದ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು, ಏಕಾಗ್ರತೆಯಿಂದ ನಾವು ಮಾಡಬೇಕು. ಪೂಜೆ ನಾವು ಮಾಡ್ತಿರ್ತೇವೆ ಕರೆ, ಅದರೊಳಗೆ ಭಕ್ತಿ ಇರೋದಿಲ್ಲ, ಶ್ರದ್ಧೆ ಇರೋದಿಲ್ಲ, ಏಕಾಗ್ರತೆ ಇರೋದಿಲ್ಲ. ಸುಮ್ಮನೆ ಹೂವು ಪತ್ರಿ ಏರಿಸಿ ಕೈ ಮುಗಿದು ಬರ್ತೇವೆ, ಅದರೊಳಗೆ ನಮಗೆ ಫಲ ಸಿಗೋದಿಲ್ಲ. ಫಲ ಸಿಗಬೇಕು ಅಂದರೆ ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ. ಏಕಾಗ್ರತೆ ಅಂದರೆ ಭಗವಂತನ ಮೇಲೆ ಅಪಾರವಾದ ಇಡಬೇಕು. ಶ್ರದ್ಧೆ, ಏಕಾಗ್ರತೆ, ಏಕನಿಷ್ಠೆ. ದೇವನೊಬ್ಬ, ನಾಮ ಹಲವು, ರೂಪ ಹಲವು. ಒಂದು ಸಕ್ಕರೆ ತಗೊಂಡ್ರಿ ಅಂದರೆ ಕೃಷ್ಣನ ಬೇಕಾದ್ದು ಬೇರೆ ಬೇರೆ ಗೊಂಬೆಗಳನ್ನು ಮಾಡಿರಿ. ಆ ರೀತಿ ಒಳಗಾಗಿ ಏಕಾಗ್ರತೆಯನ್ನು ಇಟ್ಕೊಂಡಾಗ ಮಾತ್ರ ನಮ್ಮಲ್ಲಿ ಬರ್ತದೆ. ಏಕನಿಷ್ಠೆ, ದೇವನೊಬ್ಬ ನಾಮ ಹಲವು ಎನ್ನುವ ಭಾವನೆ ಬರಬೇಕು. ದೇವನೊಬ್ಬನೇ, ಬ್ರಹ್ಮ ವಿಷ್ಣು ಮಹೇಶ್ವರ ಹಲವು ರೂಪದಲ್ಲಿ ಕಾಣ್ತಾರೆ. ನಾವು ನಿನ್ನೆ ನೋಡಿದಾಗ ನಾವು ಮಾಡಿದ್ದು ರಾಮನ ಪೂಜೆಯಾಗಿದ್ದರೂ ಸಹ ಕೃಷ್ಣನ ನಾಮವೂ ಅಲ್ಲಿ ಬಂತು. ರಾಮ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ, ಶಿವ ಬೇರೆ ಅಲ್ಲ ಅಂತ. ಹಿಂಗಾಗಿ ಆಧ್ಯಾತ್ಮಿಕದೊಳಗೆ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡುವಂತಹ ಭಾವನೆ ಅಲ್ಲಿ ಬರ್ತದೆ. ಏಕಾಗ್ರತೆ, ಏಕನಿಷ್ಠೆ, ದೇವನೊಬ್ಬ ನಾಮ ಹಲವು. ಏಕನಿಷ್ಠೆ ಬರಬೇಕು, ವ್ಯಾಕುಲತೆ ಬರಬೇಕು. ವ್ಯಾಕುಲತೆ ಅಂದರೆ ಕಣ್ಣೀರು. ನಾವು ಏನಾದರೂ ಕೇಳ್ತಿರ್ತೇವೆ, ವ್ಯಾಕುಲತೆ ಬರಲ್ಲ. ಅಲ್ಲಿ ವ್ಯಾಕುಲತೆ ಬರಲ್ಲ ಅಂದರೆ ನಮಗೆ ಅದರ ಫಲ ಸಿಗೋದಿಲ್ಲ. ಫಲ ಸಿಗಬೇಕು ಅಂದರೆ ಕಣ್ಣೀರು ಹಾಕಬೇಕು. ನೀನೇ ಬೇಕು, ನೀನೇ ಸಾಕು, ನಾನಿಲ್ಲ, ನೀನೇ ಎಲ್ಲ, ನನ್ನನ್ನೊಳಿಸು, ನಿನ್ನ ಮೆರೆಸು, ಬಂದು ನೆಲೆಸು ಹೃದಯ ಪದ್ಮದಲ್ಲಿ. ಭಗವಂತನ ಬಗ್ಗೆ ನೀನೇ ಎಲ್ಲ. ಈ ಭಗವಂತ ನಿನ್ನ ಲೀಲೆ ಒಳಗಿದ್ದೇವೆ ನಾವು. ಬರುವಾಗ ಏನಿಲ್ಲ, ಹೋಗುವಾಗ ಏನಿಲ್ಲ, ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ, ನಾವು ಏನು ಒಯ್ಯೋದಿಲ್ಲ. ಆದರೆ ನಿನ್ನ ನಾಮಸ್ಮರಣೆಯನ್ನು ನಾವು ತೊಗೊಂಡು ಹೋಗಬೇಕು ಅನ್ನುವ ಭಾವನೆ ಏನಿದೆಯಲ್ಲ, ಅದು ಮುಖ್ಯವಾಗಿ ನಮಗಲ್ಲಿ ಬಂದಾಗ ಮಾತ್ರ ಅದು ನಮಗೆ ಅವಶ್ಯವಾಗಿ ನಮ್ಮ ಮೇಲೆ ಏಳಲಿಕ್ಕೆ ಸಾಧ್ಯ. ಹಾಗಾದರೆ ಇದು ಯಾಕೆ ಆಗಿಲ್ಲ ಅಂತ ನಾವು ತಿಳ್ಕೊಳಕ್ಕೆ ಪ್ರಯತ್ನ ಮಾಡಿದರೆ, ನಮ್ಮಲ್ಲಿರ್ತಕ್ಕಂತಹ ಆಲಸ್ಯ. ಬೆಳಗ್ಗೆ ನಾವು ಬೇಗ ಏಳೋಕ್ಕಾಗೋದಿಲ್ಲ, ಆಲಸ್ಯತನದಿಂದ ನಾವಿರ್ತೇವೆ. ದೇವರ ಬಗ್ಗೆ ನಾವು ಅಪಾರವಾದ ವಿಶ್ವಾಸ ಇಟ್ಟಿಲ್ಲ, ಆಲಸ್ಯತನ ನಮ್ಮಲ್ಲಿ ಬರ್ತದೆ. ಆಮೇಲೆ ಅರ್ಧ ಮನಸ್ಸು, ನಾವಂತೂ ಪೂಜೆ ಮಾಡಬೇಕಲ್ಲ, ನಮ್ಮಪ್ಪ ಹೇಳನಲ್ಲ, ನಮ್ಮವ್ವ ಹೇಳಲ್ಲ, ಅರ್ಧ ಮನಸ್ಸಿನಿಂದ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ತೇವೆ. ಅದರಿಂದ ನಮಗೆ ಫಲ ಸಿಗೋದಿಲ್ಲ. ಅರ್ಧ ಮನಸ್ಸಿರಬಾರ್ದು. ಮತ್ತು ವಿವೇಕತನ ಇರಬೇಕು. ನಮ್ಮಲ್ಲಿ ವಿವೇಕತನ ಇಲ್ಲ, ಅವಿವೇಕತನ ತುಂಬಿದೆ. ಆ ಅವಿವೇಕತನ ನಮ್ಮಲ್ಲಿ ಹೋಗಬೇಕು. ಮತ್ತು ನಮ್ಮಲ್ಲಿ ಶ್ರದ್ಧೆ ಇರೋದಿಲ್ಲ, ಅಶ್ರದ್ಧೆ. ಅಶ್ರದ್ಧೆ ಅಂದ್ರೇನು? ಮಾಡಬೇಕು ಅನ್ನುವುದು ಅಶ್ರದ್ಧೆ, ಮಾಡಬೇಕು ಅನ್ನುವುದು ಶ್ರದ್ಧೆ. ನಾವಿವತ್ತು ಓದುವಾಗ ಶ್ರದ್ಧೆ ಇಟ್ಕೊಂಡು ಓದಿದಾಗ ನಾವು ಪಾಸ್ ಆಗ್ತೇವೆ. ಅಶ್ರದ್ಧೆ ಇದ್ದರೆ ಅದಾಗೋಂಗಿಲ್ಲ, ಕಾಟಾಚಾರಕ್ಕಾಗತ್ತೆ. ಕಾಟಾಚಾರದ ಪೂಜೆ, ಕಾಟಾಚಾರದ ನಂಬಿಕೆ ನಮಗೆ ಇವತ್ತು ಬೇಕಾಗಿಲ್ಲ. ಶ್ರದ್ಧೆಯಿಂದ ನಾವು ಮಾಡಿದಾಗ ಅದು ಮಾತ್ರ ಸಾಧ್ಯ. ವೈಜ್ಞಾನಿಕವಾಗಿ ನೀವು ಅದನ್ನು ವಿಚಾರ ಮಾಡಿಕೊಳ್ಳಬಹುದು, ಆವಾಗ ನಮಗದು ಸಾಧ್ಯ ಆಗುತ್ತೆ ಅನ್ನೋದು ಬರುತ್ತೆ. ನಮ್ಮಲ್ಲಿ ಅಂಜಿಕೆ ಇರಬಾರ್ದು. ಭಗವಂತನ ಮೇಲೆ ನಾವು ಅಪಾರವಾದ ವಿಶ್ವಾಸ ಇಟ್ಟಾಗ ನಮ್ಮಲ್ಲಿ ನಂಬಿಕೆ ಬರಬೇಕು. ಆ ನಂಬಿಕೆ ನಮ್ಮನ್ನು ಉಳಿಸ್ಲಿಕ್ಕೆ ಸಾಧ್ಯ ಇದೆ. ಮತ್ತು ನಮ್ಮಲ್ಲಿ ಅನಾಸಕ್ತಿ ಇರಬಾರ್ದು, ಅಶ್ರದ್ಧೆ ಇರಬಾರ್ದು. ಈ ಭಾವನೆ ಇದ್ದಾಗ ಮಾತ್ರ ನಾವು ಏನನ್ನೂ ಮಾಡಲಿಕ್ಕಾಗಲ್ಲ, ಚತುರತೆ ಸಿಗಲ್ಲ, ಶ್ರದ್ಧೆ ಇರೋದಿಲ್ಲ, ಬೆಳಗಿನ ಜಾವ ನಮ್ಮಲ್ಲಿ ಬರ್ತಕ್ಕಂಥದ್ದು ಬರಲ್ಲ. ಆ ಭಾವನೆಯನ್ನು ಹೊಂದಿದಾಗ ಆಧ್ಯಾತ್ಮಿಕತೆಯಲ್ಲಿ ನಾವು ಸೋಲ್ತೇವೆ. ಅದಕ್ಕೆ ನಮ್ಮ ಭಾವನೆಯನ್ನು ಭಗವಂತ ಏನು ಹೇಳ್ತಾನಪ್ಪ ಅಂದರೆ, ನಿನ್ನ ಭಾವನೆಯನ್ನು ಶ್ರದ್ಧಾ ಭಾವನೆಯಿಂದ ಇಟ್ಕೋ, ಶ್ರದ್ಧೆಯಿಂದ ಹೇಳು. ಆ ಶ್ರದ್ಧೆಯಿಂದ ಹೇಳೋಕ್ಕಾಗಲಿಲ್ಲ ಅಂದರೆ ನಿನ್ನ ಕೆಲಸಗಳು ಆಗೋದಿಲ್ಲ. ಬಸವಣ್ಣ ಇವನು ನಮ್ಮ ಭಾವನೆಗಳನ್ನು ತಿದ್ದಿದ, ಏಳು ಎದ್ದೇಳು ಅಂತ ಹೇಳ್ಕೊಂಡ. ಬಸವಣ್ಣನವರು ಹೇಳಿದರು, ನೀನೇ ಎಲ್ಲ ಅಂತ ತಂದ್ಕೊಂಡು ಹೋಗು ಅಂತ ಹೇಳಿ. ಅನೇಕ ಕಷ್ಟ ಕಾರ್ಪಣ್ಯಗಳು ಬಂದರೂ ಸಹ ಅವರು ಎದೆಗೊದ್ದಿ ತಮ್ಮ ಕೆಲಸವನ್ನು ಮಾಡಿಕೊಂಡರು. ಇವತ್ತು ನಮ್ಮ ಉದಾಹರಣೆ ತಗೊಂಡ್ರೆ, ಹಾಸಿಗೆಯನ್ನು ಕೊಳ್ಳಬಹುದು, ನಿದ್ದೆಯನ್ನು ಕೊಳ್ಳಲಿಕ್ಕಾಗಲ್ಲ.
ಮನೆಯನ್ನು ಕೊಳ್ಳಬಹುದು, ನಿದ್ದೆಯನ್ನು ಕೊಳ್ಳಕ್ಕಾಗೋದಿಲ್ಲ. ಪುಸ್ತಕವನ್ನು ಕೊಳ್ಳಬಹುದು, ವಿದ್ಯೆಯನ್ನು ಕೊಳ್ಳಲಿಕ್ಕಾಗೋದಿಲ್ಲ. ವಿದ್ಯೆ ಇದ್ದರೇನಂತೆ ಅವಿವೇಕ ಇದ್ದರೆ, ಹಣ ಇದ್ದರೇನಂತೆ ಗುಣ ಇಲ್ಲದಿದ್ದರೆ, ಪ್ರಾಣ ಇದ್ದರೇನಂತೆ ತ್ರಾಣ ಇಲ್ಲದಿದ್ದರೆ, ರೂಪ ಇದ್ದರೇನಂತೆ ಮನವಿಲ್ಲದಿದ್ದರೆ, ಏನಿದ್ದರೇನಂತೆ ನಿನ್ನ ಮನಸ್ಸಿನ ಭಾವನೆಗಳೇ ಇಲ್ಲ ಅಂತ ಹೇಳಿ. ಹಾಗೆ ಸಂಪತ್ತು ಬರುವುದು ನಮಗೆ ದಾನ ಮಾಡಲಿಕ್ಕೆ. ಭಗವಂತ ಹೇಳ್ತಾನೆ, ನಿನಗಿಷ್ಟೆಲ್ಲ ಸಂಪತ್ತು ಕೊಟ್ಟಿನಲ್ಲ, ಏನಾದರೂ ಸ್ವಲ್ಪವಾದರೂ ಏನಾದರೂ ದಾನ ಧರ್ಮಗಳನ್ನು ಮಾಡಿದೀಯಾ ಅಂತ ಹೇಳಿ. ನಾವು ದಾನ ಧರ್ಮ ಮಾಡಲಾರದೆ ಇದ್ದರೆ ನಾವು ಒಯ್ಯುವಾಗ ಏನಿದೆ, ಬರೀ ಬತ್ತಲಾಗಿ ಬರ್ತೇವೆ, ಬತ್ತಲಾಗಿ ಹೋಗ್ತೇವೆ, ನಾವು ಏನು ಒಯ್ಯೋಲ್ಲ, ಗೊತ್ತಿದೆ. ಆದರೂ ಸಹ ನಮ್ಮ ಆಸೆ ಆಕಾಂಕ್ಷೆಗಳು ಮೂಲ ಕಾರಣ ಇದಕ್ಕೇನು ಅಂದರೆ ಆಸೆ. ಆಸೆಯೇ ದುಃಖಕ್ಕೆ ಮೂಲ. ಇದನ್ನು ನಾವೆಲ್ಲ ಅದನ್ನು ಮಾಡ್ಕೊಳ್ಬೇಕು ಅಂತ. ಸಂಪತ್ತು ಬರುವುದು ನಮಗೆ ನಾವೆಲ್ಲ ದಾನ ಮಾಡಲು, ಬಡತನ ಬರುವುದು ಧ್ಯಾನ ಮಾಡಲು. ಇವತ್ತು ನಮಗೆಲ್ಲ ಅಂತೇವೆ, ನಾವು ಇಷ್ಟೆಲ್ಲ ಸಾಧನೆ ಮಾಡ್ತೀವಿ, ಭಗವಂತನ ನಂಬೇವಿ, ಎಲ್ಲ ದೇವಸ್ಥಾನಗಳಿಗೆ ಹೋಗೇವಿ, ಮಠಮಾನ್ಯಗಳಿಗೆ ನಾವು ಹೋಗೇವಿ, ಆದರೂ ನಮಗಿನ್ನೂ ಏನು ಸಿಕ್ಕಿಲ್ಲ ಅಂತ ಕೇಳಿದರೆ ನಮ್ಮ ಭಾವನೆಗಳು ಆಗಬೇಕಲ್ಲಿ. ನಾವು ಧ್ಯಾನ ಮಾಡಬೇಕಾದ್ರೆ ಸ್ವಲ್ಪ ನಮ್ಮ ಭಾವನೆ ಬದಲಾಗ್ತದೆ ಅಂತ. ಅಧಿಕಾರ ಬರುವುದು ಸೇವೆ ಮಾಡಲು. ಇವತ್ತು ಅನೇಕ ರಾಜಕಾರಣಿಗಳಿದ್ದಾರೆ, ಮಂತ್ರಿಗಳಿದ್ದಾರೆ, ಬೇರೆ ಬೇರೆ ಇದ್ದಾರೆ. ಅಧಿಕಾರ ಬಂದಿದೆ, ಎದಕ್ಕೆ ಕೊಟ್ಟಿದ್ದಾನೆ ಅಂದರೆ ಭಗವಂತ ನಿನಗೊಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದೇನೆ, ಅದನ್ನು ನೀನು ಮಾಡು ಅನ್ನುವ ಮನೋಭಾವನೆಯಲ್ಲಿ ಇದ್ದಾಗ ನಮ್ಮ ಅಧಿಕಾರ ಸಮರ್ಪಕವಾಗಬೇಕು. ಬಸವಣ್ಣನವರು ತಮ್ಮ ಕಾಯಕದೊಳಗೆ ಕಿಂಚಿತ್ತೂ ಲೋಪದೋಷ ಬರದಂತೆ ತಮ್ಮ ಕಾಯಕವನ್ನು ಮಾಡಿ ಬಿಜ್ಜಳನ ರಾಜನಲ್ಲಿ ಪ್ರಶಂಸೆಯನ್ನು ಪಡೆದರು. ನನಗೇನೂ ಬೇಕಾಗಿಲ್ಲ ಅಂತ. ಅಂತಹ ಭಾವನೆಯನ್ನು ಹೊಂದುವಂಥವರು ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಇವತ್ತು ಬರತಕ್ಕಂಥವರಾಗಬೇಕು. ಸಂಬಂಧ ಬರುವುದು ವಿಶ್ವಾಸವುಳ್ಳದು. ಸಂಬಂಧ ಅಂದರೆ ಇವತ್ತು ನಾವೊಂದು ಗಂಡು ಹೆಣ್ಣು ಏನೋ ನೋಡ್ತೇವೆ, ಅದು ಉದ್ದೇಶ ಏನು? ಸಂಬಂಧ ಬೆಳೆಸಬೇಕು. ಹಂಗಾರೆ ಸಂಬಂಧ ಹೇಗೆ ಬೆಳೆಸಬೇಕು ಅಂದರೆ ಪ್ರೀತಿ, ವಿಶ್ವಾಸ, ನನ್ನದು, ನನ್ನವರು, ನಮ್ಮವರೇ, ಈ ಭಾವನೆ ಬರಬೇಕು. ಅಂದಾಗ ಮಾತ್ರ ಅವರಷ್ಟು ನನ್ನವರೇ ಆಗ್ತಾರೆ. ಬಂಧು ಬಾಂಧವರಲ್ಲಿ ವೈಮನಸ್ಸುಗಳು ಇರ್ಬೋದು, ಏನೇ ಇರ್ಬೋದು, ಅದನ್ನು ಅವರವರೇ ತಿದ್ದುಕೊಳ್ಳಿಕ್ಕೆ ಅದು ಸಾಧ್ಯ ಆಗುತ್ತೆ. ಜ್ಞಾನಿ ಎನಿಸಿಕೊಳ್ಳಲು ನಾವು ಏನು ಮಾಡಬೇಕಾಗಿದೆಯಪ್ಪ ಅಂದರೆ ಅವರ ಮಾತೇ ಸಾಕ್ಷಿ ಅಂತ ಹೇಳ್ತಾರೆ. ನಾವು ಜ್ಞಾನವನ್ನು ಮಾಡಿಸ್ಕೊಳ್ಬೇಕು ಅಂದರೆ ನಾವು ಮಾತಾಡಬೇಕಾದ್ರೆ ಹೆಂಗೆ ಬೇಕಂಗೆ ಮಾತಾಡೋಂಗಿಲ್ಲ. ಇವತ್ತು ನಾನು ಉಪನ್ಯಾಸಕನಾಗಿದ್ದೇನೆ, ಬೇರೆ ಬೇರೆ ಕಡೆ ಉಪನ್ಯಾಸವನ್ನು ಮಾಡ್ತಾ ಇದ್ದೇನೆ, ನಾನೇ ಶ್ರೇಷ್ಠ ಅಂತ ಆಗಬಾರ್ದು. ನನಗಿಂತಲೂ ಶ್ರೇಷ್ಠವುಳ್ಳವರು, ನನಗಿಂತಲೂ ಮಾತು ಬಲ್ಲವರು ಸಾಕಷ್ಟು ಮಂದಿ ಇದ್ದಾರೆ ಅನ್ನುವ ಭಾವನೆಯನ್ನು ಇಟ್ಕೊಂಡು ನಾವು ವೇದಿಕೆ ಮೇಲೆ ನಾವು ಮಾತಾಡಬೇಕು. ಆವಾಗ ನಮಗಲ್ಲಿ ಜ್ಞಾನಿ ಎನಿಸಿಕೊಳ್ಳಲಿಕ್ಕೆ ಅದು ಸಾಧ್ಯ ಆಗುತ್ತೆ. ಗರತಿ ಎನ್ನಿಸಿಕೊಳ್ಳಲು ಕುಂಕುಮವೇ ಸಾಕ್ಷಿ. ಇವತ್ತು ನಾವು ಹೆಣ್ಮಕ್ಳಿಗೆ ನಾವು ಹೇಳ್ತೀವಿ ಏನಪ್ಪ ಅಂತ ಹೇಳಿ, ಆಕೆಗೆ ಕುಂಕುಮ ಹೊಂದಿದ್ರೆ ಸಾಕು, ಅದೇ ಮುತ್ತೈದಿತನ ಅಂತ ಹೇಳ್ತಾರೆ. ಆ ಭಾವನೆಯನ್ನು ನಾವು ತೆಗೆದುಕೊಳ್ಳಲಿಕ್ಕೆ ಬೇಕು.
ದೇವರನ್ನು ನೆನೆಸಿಕೊಳ್ಳಬೇಕು, ತಾಯಿಯನ್ನು ನೆನೆಸಿಕೊಳ್ಳಬೇಕು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ನಾವು ಯಾಕೆಲ್ಲ ಹೇಳ್ತಾ ಇದ್ದೇವೆ ಅನ್ನೋದನ್ನು ನಾವು ನಂಬಿಕೊಂಡು ಕೆಲಸ ಮಾಡಬೇಕು. ಇವತ್ತು ದೇವಸ್ಥಾನಗಳಿಗೆ ನಾವು ಹೋಗ್ತಾ ಇದ್ದೇವೆ, ಹಣ್ಣು ಕಾಯಿಯನ್ನು ಒಡಿಸ್ತೇವೆ. ಯಾಕೆ ಒಡಿಸ್ತೇವೆ? ಆ ಭಾವನೆ ಬರಬೇಕು. ಭಗವಂತ, ನಾನು ನಿನ್ನ ಹತ್ರ ಬಂದಿದ್ದೇವೆ, ಹಣ್ಣು ಕಾಯಿಯನ್ನು ಒಡಿಸ್ತಾ ಇದ್ದೇವೆ, ನಾನು ಕಾಯಿಯಾಗಿದ್ದೇನೆ, ನೀನೇ ಅದನ್ನೆಲ್ಲವನ್ನು ಸರಿ ಮಾಡು ಅನ್ಬೇಕು. ಹಣ್ಣಾಗಿದೆ ಅಂದರೆ ಭಗವಂತ ನಾನು ಎಲ್ಲ ಹಣ್ಣಾಗಿದ್ದೇನೆ ಆಧ್ಯಾತ್ಮಿಕವಾಗಿ, ನನ್ನನ್ನು ಎಲ್ಲವನ್ನು ಸಮ್ರಾಟ ಭಾವದಲ್ಲಿ ಇದನ್ನೆಲ್ಲ ಮಾಡು ಅದಕ್ಕೆ ಹೇಳ್ತಾನೆ. ಆಮೇಲೆ ದೇವರ ಗುಡಿಯನ್ನು ನಾವು ಸುತ್ತುತ್ತೇವೆ. ಯಾಕೆ ಸುತ್ತುತ್ತೇವೆ ದೇವರ ಗುಡಿಯನ್ನು? 3 ಸಲ ಸುತ್ತೇವೆ, 3 ಸಲ, 4 ಸಲ ಸುತ್ತೇವೆ, 5 ಸಲ ಸುತ್ತೇವೆ. ಆ ಪ್ರಶ್ನೆ ಬೇರೆ. ಕಾರಣ ಏನು? ಒಂದೇ ಸಲ ಸುತ್ತಿದ್ರು ಭಕ್ತಿ ಭಾವನೆಯಿಂದ ಸುತ್ತಬೇಕು. ದೇವನೊಬ್ಬ, ನಾಮ ಹಲವು, ರೂಪ ಹಲವು. ಸುತ್ತುವಾಗ ನಾನು ಸಣ್ಣವನು, ನನಗಿಂತ ಯಾರು ದೊಡ್ಡವರಿಲ್ಲ, ನಾನೇ ಸಣ್ಣವ, ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವ ಭಾವನೆಯಲ್ಲಿ ನಾವು ಭಗವಂತನ ಮೇಲೆ ಉಪಾಸವನ್ನು ನಾವು ಭಾವನೆ ಇಟ್ಟುಕೊಂಡು ನಿನ್ನಿಂದಲೇ ಎಲ್ಲ, ನನ್ನದೇನೂ ಇಲ್ಲ ಅನ್ನುವ ಭಾವನೆಯನ್ನು ಇಟ್ಟುಕೊಂಡು ಭಾವನೆಯನ್ನು ತಗೋಬೇಕು. ತಾಯಿಯನ್ನು ದೇವರೆಂದು ಎಂದು ತಿಳಿದುಕೊಳ್ಳುವ ಮನೋಭಾವನೆಯನ್ನು ನಾವು ಸಮಾಜದಲ್ಲಿ ಆಧ್ಯಾತ್ಮಿಕವಾಗಿ ನಾವು ಮಾಡಬೇಕು. ಇವತ್ತು ನಾವು ಆಧ್ಯಾತ್ಮಿಕಕ್ಕೆ ಹೋಗಿ ಉಪನ್ಯಾಸ ಮಾಡ್ತಿರ್ತೇವೆ. ಅಲ್ಲಿ ಆಧ್ಯಾತ್ಮ ಅಂದರೆ ಏನು ಅದೇ ಗೊತ್ತಿರೋದಿಲ್ಲ ಕೆಲವರಿಗೆ. ಆಧ್ಯಾತ್ಮ ಅಂದರೆ ಏನು? ಆನಂದ, ಆರೋಗ್ಯ, ಆಯುಷ್ಯ, ಇದು ನಮ್ಮಲ್ಲಿಯೇ ಇದೆ, ಬಡಿದು ಬಿಸಿಕೊಳ್ಬೇಕು. ಸತ್ಸಂಗಕ್ಕೆ ಬರ್ರಿ. ಸತ್ಸಂಗ ಅಂದರೆ ಏನು? ಸತ್ಸಂಗ ಅಂದರೆ ಸದ್ವಿಚಾರಗಳನ್ನು ತಿಳಿದುಕೊಳ್ಳುವುದು. ಯಾರು ತಿಳಿದುಕೊಳ್ಳೋದು? ಯಾರಿಗೆ ಬೇಕು ಅವರು. ಎಲ್ಲರೂ ಬರೋಕ್ಕಾಗೋದಿಲ್ಲ. ಇವತ್ತು ಬಂದವರಷ್ಟು ಸತ್ಸಂಗದ ವಿಚಾರಗಳನ್ನು, ದೇವರ ವಿಚಾರಗಳನ್ನು, ಮನುಷ್ಯನ ವಿಚಾರಗಳನ್ನು, ತಂದೆ ತಾಯಿಗಳ ವಿಚಾರವನ್ನು, ಸಮಾಜದ ವಿಚಾರಗಳನ್ನು, ಎಲ್ಲ ಭಾವನೆಗಳನ್ನು ತಿಳ್ಕೊಳ್ಬೇಕು. ತಿಳಿದು, ಅರಿತು, ಬೆರೆತು, ನುರಿತು, ಅನುಭವಿಸಿ ನಮ್ಮ ಭಾವನೆಯಲ್ಲಿ ಮಾಡಿಕೊಂಡಾಗಲೇ ಮಾತ್ರ ನಮ್ಮ ಈ ಮಾನವನ ಜನ್ಮ ಸಾರ್ಥಕವಾಗುತ್ತೆ. ಇಲ್ಲ ಅಂದರೆ ಆಗೋಲ್ಲ. ಈ ಆಧ್ಯಾತ್ಮಿಕದೊಳಗೆ ಏನಾಗಬೇಕಪ್ಪ ಅಂದ್ರೆ ಮೊದಲು ನುರಿಯಬೇಕು, ಅರಿಯಬೇಕು, ಅನುಭವ ಪಡಬೇಕು. ಅನೇಕ ಹರಗುರು ಚರಮೂರ್ತಿಗಳು, ಅನೇಕ ಸಂತರು, ಶರಣರು ಕಾಡಿನಲ್ಲಿ ಕುತ್ಕೊಂಡು ಅವರೆಲ್ಲ ಎಷ್ಟು ತಪಸ್ಸುಗಳನ್ನು ಮಾಡಿದರು ಆಧ್ಯಾತ್ಮಿಕಕ್ಕಾಗಿ. ಅನೇಕ ಶರಣರು, ಸಂತರು, ಶಿವಯೋಗಿಗಳು ಪಾದಯಾತ್ರೆಯನ್ನು ಮಾಡಿದರು, ಮುಳ್ಳು ಕಾಲಿನೊಳಗೆ ನಡ್ಕೊಂಡ್ರು. ಕಾರಣ ಎದರ ಸಲುವಾಗಿ? ಆಧ್ಯಾತ್ಮಿಕದ ಸಲುವಾಗಿ. ಭಗವಂತನನ್ನು ಕಾಣಬೇಕು, ಭಗವಂತನನ್ನು ಕಾಣಬೇಕು ಎನ್ನುವ ಹುಚ್ಚು, ಕೆಚ್ಚು, ನಂಬಿಕೆ ಅಪಾರವಾಗಿರಬೇಕು. ಈ ಆಧ್ಯಾತ್ಮಿಕದೊಳಗೆ ಮೊದಲನೆಯದೇ ನಂಬಿಕೆ. ದೇವರೇ ಎಲ್ಲ, ನನ್ನಿಂದ ಏನೂ ಇಲ್ಲ ಅಂತ ಇಂಥ ಭಾವನೆಯನ್ನು ಇಟ್ಟುಕೊಂಡು ನಮ್ಮ ಕರ್ನಾಟಕದಲ್ಲಿ ಆಧ್ಯಾತ್ಮಿಕತೆಯನ್ನು ಮಾಡುವಂಥವರು ಸಾಕಷ್ಟು ಮಂದಿ ಸಂತರು ಈ ಉತ್ತರ ಕರ್ನಾಟಕದಲ್ಲಿಯೂ ಇದ್ದಾರೆ, ದಕ್ಷಿಣ ಕರ್ನಾಟಕದಲ್ಲಿಯೂ ಇದ್ದಾರೆ. ಆದರೆ ಈ ಆಧ್ಯಾತ್ಮಿಕತೆಯನ್ನು ಬೆಳೆಸುವಂಥವರಾಗಬೇಕು. ಇವತ್ತು ಅನೇಕ ಕಡೆ ಈ ಜಾತ್ರೆ ಜಾಪತ್ರೆಗಳು ಬಂದಾಗ ಪುರಾಣ ಪುಣ್ಯಕಥೆಗಳು ನಡೀತಾವೆ.
ಆ ಪುರಾಣ ಪುಣ್ಯಕಥೆಗಳನ್ನು ಕೇಳಿ ಮರೆತು ಹೋಗಿಬಿಡ್ತಾರೆ. ಅದಾಗಬಾರ್ದು, ಇವನ್ನೆಲ್ಲ ಕೇಳಬೇಕು. ಇವತ್ತು ಎಷ್ಟೋ ಮಂದಿ ಪುರಾಣ ಹೇಳಕತ್ತಾರ ಅಂದರೆ, ಲೇ ಅವರೆಲ್ಲ ಅಲ್ಲಲೇ ವಯಸ್ಸಾದವ್ರು ಹೋಗೋದು ಅಂತ ಹೇಳ್ತಾರೆ. ವಯಸ್ಸಾದವರಿಗೆಲ್ಲ ಅದು, ವಯಸ್ಸಾದವರು ವಯಸ್ಸಾಗದೇ ಇರುವವರು ಅದನ್ನು ತಿಳಿದುಕೊಳ್ಳಬೇಕು ಅನ್ನುವ ಮನೋಭಾವನೆ ಬರಬೇಕು. ಅದಕ್ಕಾಗಿ ಇವತ್ತು ಹರಿಕತೆ ಇಂಥ ನಡ್ತಕ್ಕಂಥ ಭಾವನೆಗಳು ಯಾಕೆ ಕಡಿಮೆಯಾಗಿದ್ದಾವೆ ಅಂದರೆ, ಇವತ್ತು ಹುಟ್ಟುವ ಮಕ್ಕಳಲ್ಲಿ, ಬೆಳೆಯುವ ಮಕ್ಕಳಲ್ಲಿ ಸಂಸ್ಕಾರವೇ ಇಲ್ಲ. ಸಂಸ್ಕಾರವನ್ನು ಕೊಡಬೇಕು. ಆ ಸಂಸ್ಕಾರ ಬೆಳೆದಾಗ ಆಧ್ಯಾತ್ಮಿಕತೆ ಬೆಳೆಯುತ್ತೆ. ಆಧ್ಯಾತ್ಮಿಕತೆ ಬೆಳೆದಾಗ ಸಮಾಜ ಬೆಳೆಯುತ್ತೆ. ಸಮಾಜ ಬೆಳೆದಾಗ ಭಗವಂತ ಕಾಣುತ್ತಾನೆ. ಭಗವಂತನನ್ನು ಕಾಣುವ ಕೆಚ್ಚು ಹುಚ್ಚು ಬಂದಾಗ ದೇಶ ಉದ್ಧಾರ ಆಗುತ್ತೆ. ದೇಶ ಉದ್ಧಾರವಾದಾಗ ನಾವು, ನಮ್ಮ ಸಮಾಜ ಭಗವಂತನ ಬಗ್ಗೆ ಅಪಾರವಾದ ವಿಶ್ವಾಸ, ನಂಬಿಕೆಯನ್ನು ನಾವು ಇಟ್ಕೊಳ್ಳಿಕ್ಕೆ ಅಂತ ಸಾಧ್ಯ. ಇಂತಹ ಒಂದು ವಿಚಾರಧಾರೆಗಳು ನಮ್ಮಲ್ಲಿ ಬರಬೇಕು ಅಂದರೆ ಪ್ರತಿಯೊಬ್ಬರು ಮಠಮಾನ್ಯಗಳಲ್ಲಿ ಆಧ್ಯಾತ್ಮಿಕತೆಯನ್ನು ಕೇಳುವಂಥದ್ದು. ಆಮೇಲೆ ಮುಖ್ಯವಾಗಿ ಸದ್ಗ್ರಂಥಗಳು, ಪುಸ್ತಕಗಳನ್ನು ಓದುವರೇ ಇಲ್ಲ ಇವತ್ತೆಲ್ಲ ಮೊಬೈಲ್ ಜೀವನ ಹೊರಟೋಗಬೇಕು. ಪುಸ್ತಕಗಳು ಸಾಕಷ್ಟು ಇದ್ದಾವೆ, ನೋಡುವವರಿಲ್ಲ, ಓದುವವರಿಲ್ಲ. ಅಂತಹ ಪುಸ್ತಕಗಳನ್ನು ಓದಿ ನೆನಪಿಟ್ಟುಕೊಂಡು ಇಂತಹ ಪುಸ್ತಕಗಳಿದ್ದಾವೆ ಅಂತ ಹೇಳಿ ಮಾತಾಡಿದಾಗ ಆ ಪುಸ್ತಕಗಳ ಮಹತ್ವ ಏನಿದೆ, ಆ ಪುಸ್ತಕಗಳ ಮಹತ್ವವನ್ನು ನಾವು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇದೆ. ಅದಕ್ಕೋಸ್ಕರ ನಾನು ಯುವ ಪೀಳಿಗೆ ಇರ್ಬೋದು, ಹಿರಿಯರಿರ್ಬೋದು, ಮಕ್ಕಳಿರ್ಬೋದು, ನನ್ನ ವಿನಂತಿ ಇಷ್ಟೇ, ಆಧ್ಯಾತ್ಮಿಕದೊಳಗೆ ಬನ್ನಿ. ಪ್ರತಿಯೊಂದು ವಿಚಾರಧಾರೆಗಳು ಇಲ್ಲಿ ಜಾತಿ ಮತ ಪಂಥವನ್ನು ಹೊರಹಾಕಿ ನಾವೆಲ್ಲರೂ ಭಗವಂತನ ಮಕ್ಕಳು ಎನ್ನುವ ಭಾವನೆಯನ್ನು ತರಬೇಕು. ಪ್ರತಿಯೊಂದು ಮಠಮಾನ್ಯಗಳಲ್ಲಿಯೂ ಸಹ ಈ ಆಧ್ಯಾತ್ಮಿಕ ಚಿಂತನೆ ಬರಬೇಕು. ಹಬ್ಬ ಹರಿದಿನಗಳಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ದಿನವೂ ಸಹ ಪ್ರತಿಯೊಂದು ಓಣಿಯಲ್ಲಿಯೂ ಸ್ವಚ್ಛತೆ ಮಾಡೋದರಿಂದ ಹಿಡಿದು ಒಂದು ನಾವು ಮಾಡುವಂತಹ ಕೆಲಸಗಳಲ್ಲಿಯೂ ಸಹ ಭಗವಂತನೇ, ಭಗವಂತನಿಂದಲೇ, ಭಗವಂತನೇ ಎಲ್ಲ ಈ ಭಾವನೆಯನ್ನು ತೆಗೆದುಕೊಂಡಾಗ ನಮ್ಮ ನಾಡು ರಾಮರಾಜ್ಯವಾಗುತ್ತೆ ಎನ್ನುವುದರಲ್ಲಿ ಸಂಶಯ ಇಲ್ಲ. ಇಂತಹ ಆಧ್ಯಾತ್ಮಿಕತೆಯನ್ನು ಹೇಳುವುದು ನಾನು ಸಾಕಷ್ಟಿದೆ. ಆದರೂ ಸಹ ಈ ಕೆಲವೊಂದು ಅಂಶಗಳನ್ನು ನಾನು ನಿಮಗೇನು ಕೊಟ್ಟಿದ್ದೇನೆ ಇವತ್ತು ಅಂದರೆ, ಕೆಲವೊಂದು ಅಂಶಗಳನ್ನು, ಮುಖ್ಯ ಪಾಯಿಂಟ್ಗಳನ್ನು ಅಷ್ಟೇ ಕೊಟ್ಟಿದ್ದೇನೆ. ತಾಯಿಯ ಬಗ್ಗೆ, ಗುರುವಿನ ಬಗ್ಗೆ, ದೇವರ ಬಗ್ಗೆ, ಭಗವಂತನ ಬಗ್ಗೆ, ಅಂದರೆ ಆಧ್ಯಾತ್ಮಿಕತೆ ಅಂದರೆ ಏನು, ಗುರು ಅಂದರೆ ಏನು ಅಂತ ಹೇಳಿ. ಅಂತಹ ಗುರುವನ್ನು ನಾವಿವತ್ತು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೂ ಸಹ ಅನೇಕರು ಸಂತರು, ಶರಣರು ಈ ಕರ್ನಾಟಕದಲ್ಲಿ ನಾಡಿನಾದ್ಯಂತ ಇವತ್ತು ನಾಡಿಗಿನ ಒಳಿತಿಗಾಗಿ ಬೇಡ್ತಾ ಇದ್ದಾರೆ, ಬಾಡ್ತಾ ಇದ್ದಾರೆ, ಬೇಡ್ತಾ ಇದ್ದಾರೆ. ಅಂತಹ ವಿಚಾರಧಾರೆಗಳನ್ನು ನಾವು ಅರಿಯೋಣ, ಬೆರೆಯೋಣ, ತಿಳಿದುಕೊಳ್ಳೋಣ. ಅವರೆಲ್ಲರ ಒಂದು ಆಶೀರ್ವಾದ ಸದಾಕಾಲ ನಮ್ಮ ನಾಡಿನಲ್ಲಿ ಇರಲಿ ಅಂತೇಳಿ ಪ್ರಾರ್ಥನೆ ಮಾಡುತ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಮಂಗಳವೇ ಆಗಲಿ.